ರಾಜ್ಯಾದ್ಯಂತ ನಡೆಯುತ್ತಿರುವ ಪರಿಶಿಷ್ಟ ಜಾತಿಗಳ ಸಮಗ್ರ ದತ್ತಾಂಶ ಸಮೀಕ್ಷೆಯಲ್ಲಿ ಹಲವು ನ್ಯೂನತೆಗಳಿದ್ದು ಸರ್ಕಾರ ಅದನ್ನು ಬಗೆಹರಿಸಬೇಕೆಂದು ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಯ ನೂರ ಒಂದು ಒಳಜಾತಿಗಳ ಸಮೀಕ್ಷೆ ಕಾರ್ಯ ಮೇ ಐದರಿಂದ ಹದಿನೇಳರವರೆಗೆ ನಡೆಯಲಿದೆ. ಗಣತಿದಾರರು ಹಾಗೂ ಸಂಬಂಧಿತ ಜಾತಿಗಳ ಜನರ ನಡುವೆ ಸರಿಯಾದ ಹೊಂದಾಣಿಕೆಯಾಗದೆ ಸಮೀಕ್ಷೆ ಅಪೂರ್ಣಗೊಳ್ಳುವ ಆತಂಕ ಎದುರಾಗಿದೆ. ಸಮೀಕ್ಷಾ ಕಾರ್ಯ ಪ್ರಾರಂಭವಾಗಿ ಹನ್ನೆರಡು ದಿನ ಕಳೆದರೂ ಬಹುತೇಕ ಹಳ್ಳಿ ಮತ್ತು ನಗರ ಪಟ್ಟಣದ ಮನೆಗಳಿಗೆ ಗಣತಿದಾರರು ಭೇಟಿ ನೀಡಿಲ್ಲ. ಈ ಬಗ್ಗೆ ಕೂಡಲೇ ಗಮನಹರಿಸಿ ಸಂಬಂಧಪಟ್ಟ ನೋಡಲ್ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿ ಸಮೀಕ್ಷೆ ಕಾರ್ಯ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡುತ್ತೇವೆ. ತಮ್ಮ ಆಯೋಗದಿಂದ ಸಮೀಕ್ಷೆಗಾಗಿ ರೂಪಿಸಲಾಗಿರುವ ಆಂಡ್ರಾಯ್ಡ್ ಅಪ್ಲಿಕೇಶನ್ನಲ್ಲಿ ತಾಂತ್ರಿಕ ದೋಷಗಳಿದ್ದು ಅದನ್ನು ಸರಿಪಡಿಸಬೇಕು. ಮನೆ ಮನೆಗೆ ಭೇಟಿ ನೀಡುತ್ತಿರುವ ಗಣತಿದಾರರು ಸರ್ವರ್ ಸಮಸ್ಯೆ ಇದೆ, ನಾಳೆ ಬರುತ್ತೇವೆ ಎಂದು ಸಮೀಕ್ಷೆಯನ್ನು ಅರ್ಧದಲ್ಲಿ ನಿಲ್ಲಿಸಿ ಹೋದವರು ಈವರೆಗೆ ಬಂದಿರುವುದಿಲ್ಲ ಎಂದು ದೂರಿದರು.
ಅಷ್ಟೇ. ಇಲ್ಲಿ ರಾಜಕೀಯ ಪಕ್ಷ ಇಲ್ಲ, ಗುಂಪಿಲ್ಲ, ಸಂಘಟನೆ ವ್ಯತ್ಯಾಸಗಳಿಲ್ಲ, ಯಾವುದು ಕೂಡ ಇಲ್ಲ. ಆ ದೃಷ್ಟಿಯಿಂದ ನಾವು ನಮ್ಮ ಕಾರ್ಯಕರ್ತರಿಗೆ ನಾವು ಒತ್ತಾಯ ಮಾಡ್ತಿದ್ದೇನೆ, ದಯಮಾಡಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಈ ಈ ಪಂಗಡಗಳಿಗೆ ಸೇರಿದಂಥವ್ರು, ನಾನು ಹೇಳ್ತಿರ್ತಕ್ಕಂಥದ್ದು ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ನೌಕರರು, ನಾವು ಎಲ್ಲ ಸೇರಿ ಒಂದು ಟೀಮ್ ಮಾಡಿ ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಸದಾಶಿವ ಆಯೋಗ ಆಯಿತು, ನಾಗಮೋಹನ್ ದಾಸ್ ಅವರ ಆಯೋಗ ಆಯಿತು, ನ್ಯಾಯಾಲಯದ ದರ್ಶನ, ಇದೇ ಥರ ಎಷ್ಟು ದಿನ ಮುಂದಕ್ಕೆ ಹೋಗ್ತೀರಿ ನೀವು? ಈಗಾಗಲೇ ಕೂಗೆಬ್ಬಿದೆ, ಒಳ ಮೀಸಲಾತಿ ನಿಧಾನ ಆಯಿತು, ಸರ್ಕಾರ ಉದಾಸೀನ ಮಾಡ್ತಿದೆ ಅಂತೇಳಿ. ಎಂಟೂವರೆ ಲಕ್ಷ ಮಂಜೂರಾತಿ ಹುದ್ದೆಗಳಲ್ಲಿ ಐದೇ ಲಕ್ಷ ಈಗಿರೋದು, ಮೂರುವರೆ ಲಕ್ಷ ಹುದ್ದೆಗಳು ಖಾಲಿ ಇದೆ. ಮೂರುವರೆ ಲಕ್ಷದಲ್ಲಿ ಒಂದೂವರೆ ಲಕ್ಷ ಪರಿಶಿಷ್ಟ ಜಾತಿಗೆ ಬರಬೇಕು, ಇನ್ನೂ ತುಂಬಿಲ್ಲ ಹನ್ನೆರಡು ವರ್ಷದಿಂದ. ಬ್ಯಾಕ್ಲಾಗ್ ಹುದ್ದೆಗಳು ಒಂದು ಲಕ್ಷ ಖಾಲಿ ಇದ್ದಾವೆ, ಇನ್ನೂ ತುಂಬಿಲ್ಲ. ಇವೆಲ್ಲ ತುಂಬಬೇಕಲ್ಲ, ಅವರಿಗೆಲ್ಲ ಹುದ್ದೆ ಕೊಡಬೇಕಲ್ಲ ನಾವು. ಸರ್ಕಾರ ಇವತ್ತು ನೌಕರ ಸಂಖ್ಯೆ ಕಡಿಮೆ ಆಗಿ ದಕ್ಷತೆ ಕಡಿಮೆ ಆಗಿದೆ, ಬೇರೆ ಬೇರೆ ತೊಂದರೆಗಳಿವೆ. ಅದಕ್ಕಾಗಿ ನಾನು ಸರ್ಕಾರನ ಒತ್ತಾಯ ಮಾಡ್ತಿದ್ದೀನಿ, ಈ ಅವಧಿಯನ್ನು, ಸಮೀಕ್ಷೆ ಅವಧಿಯನ್ನು ಇನ್ನೂ ಕೂಡ ವಿಸ್ತರಿಸಬೇಕು, ಸಮೀಕ್ಷೆಯ ಮಾದರಿಯನ್ನು ಬದಲಾಯಿಸಬೇಕು, ಸಮೀಕ್ಷೆಯ ಉದ್ದೇಶ ಏನಿದೆ ಅದು ಈಡೇರಬೇಕು. ಏನು ಈಡೇರಬೇಕು? ನೀನು ಒಳ ಜಾತಿ ಹೇಳಪ್ಪ, ಉಪ ಪಂಗಡ ಹೇಳಪ್ಪ ಅಂತ ಅದು ಹೇಳಿದೆ. ನೀವು ಅದನ್ನೇ ಬಿಟ್ಬಿಟ್ಟು ಮೂವತ್ತೊಂಬತ್ತು ನೀವು ಕತೆ ಕೇಳಿ, ಅವಂದ ಕಾರ್ ಎಷ್ಟಿದಾವೆ, ಮನೆ ಎಷ್ಟಿದಾವೆ, ಎಷ್ಟಿದೆ ಜಮೀನು ಅಂತ ಕೇಳಿ ಮೂವತ್ತೊಂಬತ್ತಕ್ಕೆ ಬಂದ ಸುಸ್ತು, ನೀನ್ ಜಾತಿ ಹೇಳು ಅಂದಾಗ ಸುಸ್ತು. ಇದು ಇಲ್ಲಿ ತಪ್ಪಿದೆ. ಆದ್ರಿಂದ ನಾನು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ನಮ್ಮ ಸಂಬಂಧಪಟ್ಟಂಥ ಸಚಿವರುಗಳು, ಸರ್ಕಾರವನ್ನ ಮುಖ್ಯ ಒತ್ತಾಯ ಮಾಡ್ತೀನಿ, ದಯಮಾಡಿ ಸಮೀಕ್ಷೆ ಏನು ಏನು ಗಂಟು ಹೋಗಲ್ಲ, ಎಷ್ಟು ದಿನವೇ ಆಗಿದೆ ಅಂತೆ, ಎಷ್ಟು ದಿನವೇ ಆಗಿದೆ, ಎಷ್ಟು ದಿನ ನೀವೇ ಸದಾಯಿಸಿರೋದು. ಹಾಕಿ ಒಂದು ತಿಂಗಳು, ಏನು ಎರಡು ತಿಂಗಳು ಮುಂದಕ್ಕೆ ಹಾಕಿ ಏನು ಆಗ್ಬಾರ್ದು, ಏನಾಗಲ್ಲ. ಅಥವಾ ಮಾಡೇ ಮಾಡ್ತೀವಿ ಅಂತಂದ್ರೆ ಆ, ಬಹಳ ವೇಗವಾಗಿ ಮಾಡಿ, ಮೆನುಗಳನ್ನ ಹಾಕೊಂಡು ಮಾಡಿ. ನಾವೇನು ಆಮೇಲೆ ಕರ್ ಸರ್ ಸರ್ವರ್ ಪ್ರಾಬ್ಲಮ್ ಸರ್ಕಾರ ಕ್ರಿಯೇಟ್ ಮಾಡಿರೋದು, ಅದು ಜನ ಅಲ್ಲ, ನಾವೆಲ್ಲ ಕ್ರಿಯೇಟ್ ಮಾಡಿರೋದು. ಸರ್ವರ್ ಪ್ರಾಬ್ಲಮ್ ಕರಪತ್ರ ಹಂಚಿ ಸ್ವಾಮಿ. ಅರೆ ಗೊತ್ತಾಗಬೇಕಲ್ಲ, ನಮ್ಮ ಮಾಡುವಳ್ಳಿಗೆ ಎಷ್ಟೊತ್ತಿಗೆ ಬರ್ತಾರೆ, ಯಾವ ಸಮಯಕ್ಕೆ, ಯಾವ ದಿನ ಗೊತ್ತಾಗ್ಬೇಕಲ್ಲ. ಅವ್ನ್ ಪಾಪ ಕೂಲಿಗೆ ಹೋಗ್ಬಾರ್ದ? ನಮ್ಮಲ್ಲಿ ಮಲೆನಾಡಲ್ಲಿ ಮೂರು ಸಾವಿರ ರೂಪಾಯಿ ಸಿಗುತ್ತೆ ಒಂದು ದಿನಕ್ಕೆ, ಗೊತ್ತು ಇವ್ರಿಗೆಲ್ಲ ನಮ್ಮ ಸ್ನೇಹಿತರಿಗೆ. ಹಾಂ, ಮೂರು ಸಾವಿರ ಬಿಟ್ಬಿಟ್ಟು ಇವ್ನು ಕಾಯ್ತಾ ಕೂತ್ಕೊತಾನ. ಹಳ್ಳಿ ಇವ್ರಿಗೆ ಬರ್ತೀನಿ, ಹತ್ತುವರೆಗೆ ಬರ್ತೀನಿ, ಇಂಥ ದಿನ ಬರ್ತೀನಿ ಹೇಳಿ, ಕೊಕ್ಕನ ಘಟ್ಟಕ್ಕೆ ಬರ್ತೀನಿ, ಇಲ್ಲಿ ಉದ್ದೂರಿಗೆ ಬರ್ತೀನಿ, ಟೈಮ್ ಕೊಡಿ, ಕರಪತ್ರ ಹಂಚಿ. ಏನಾಗಿದೆ ನಿಮಗೆ ಪ್ರಾಬ್ಲಮ್ಮು? ಏನಾಗಿದೆ ಪ್ರಾಬ್ಲಮ್? ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ? ಏನು ಮಾಡ್ತಿದ್ದಾರೆ ಅವರೆಲ್ಲ? ಅವರು ಅಡುಗೆಯವರಿಲ್ವಾ? ವಾರ್ಡನ್ಗಳಿಲ್ವಾ? ಆಯಾಗಳಿಲ್ವಾ? ಎಲ್ಲರೂ ಬಳಸ್ಕೊಳ್ರಿ. ಸೊ ನಮ್ಮ ತಾಯಿ ಸಹೋದರಿಯರು ಯಾರು ಆಶಾ ಕಾರ್ಯಕರ್ತರಿಲ್ವಾ? ಅಂಗನವಾಡಿ ಕಾರ್ಯಕರ್ತರಿಲ್ವಾ? ಅವ್ರಿಗೆ ನಿಜ ಅವ್ರಿಗೊಂದು ಗಂಟೆ ಟೈಮ್ ಕೊಟ್ರೆ ಅವರೇ ಪಾಪ ಎಲ್ಲ ಮಾಡ್ಕೊಡ್ತಾರೆ. ಈ ಈ ಕೆಲಸಕ್ಕಾಗಿ ನಾವು ಸರ್ಕಾರ ಒತ್ತಾಯ ಮಾಡ್ತಿದ್ದೀವಿ. ಉಳಿದಿದ್ದನ್ನ ನಮ್ಮ ಸ್ನೇಹಿತರು.
ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಉಪಾಧ್ಯಕ್ಷ ಅಂಬುಗ ಮಲ್ಲೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಪಿ ಶಂಕರ್ರಾಜು, ಎಸ್ಸಿ ಎಸ್ಟಿ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಎಚ್ ಕಾಡಯ್ಯ, ಕಾರ್ಯದರ್ಶಿ ನಾಗರಾಜು ಹೆತ್ತೂರ್, ಕಾಂಗ್ರೆಸ್ ಎಸ್ಸಿ ಘಟಕ ಜಿಲ್ಲಾಧ್ಯಕ್ಷ ದ್ಯಾವಪ್ಪ ಮಲ್ಲಿಗೇವಾಳ್, ನಗರಸಭೆ ಸದಸ್ಯ ಮಂಜುನಾಥ್ ಇತರರು ಉಪಸ್ಥಿತರಿದ್ದರು.